ಹಳಿಯಾಳ, dandeli, ಜೋಯಿಡಾ ವಿಧಾನಸಭಾ ಕ್ಷೇತ್ರ ಕಂಡ ಅತ್ಯುತ್ತಮ ಜನನಾಯಕರು, ಬಡವರ ಬಂಧು ಹಾಗೂ ಜನಸ್ನೇಹಿ ನಡವಳಿಕೆಯ ಮೂಲಕವೇ ಕ್ಷೇತ್ರದ ಹೆಮ್ಮೆಯ ಆಶಾಕಿರಣವಾಗಿರುವ ಮಾಜಿ ಶಾಸಕರು ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಸುನೀಲ್ ಹೆಗಡೆಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರವಿ ಗಾಂವ್ಕರ್, ಅಧ್ಯಕ್ಷರು, bjp ಹಿಂದುಳಿದ ವರ್ಗಗಳ ಮೋರ್ಚಾ, dandeli. ಜನಸಾಮಾನ್ಯರೊಂದಿಗೆ, ಬಡವ ದೀನ ದಲಿತರೊಂದಿಗೆ ಸದಾ ಬೆರೆಯುವ ಜನಸಾಮಾನ್ಯರ ಜನಪ್ರೀತಿಯ ಜನನಾಯಕ ಸನ್ಮಾನ್ಯ ಶ್ರೀ ಸುನೀಲ್ ಹೆಗಡೆಜಿಯವರಿಗೆ ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ರವಿ ಗಾಂವ್ಕರ್, ಅಧ್ಯಕ್ಷರು, bjp ಹಿಂದುಳಿದ ವರ್ಗಗಳ ಮೋರ್ಚಾ, dandeli.